ಇವಾಗ Quick Bits with Pratheek Shetty. ನಾನು ಒಂದಷ್ಟು ರ್ಯಾಪಿಡ್ ಫೈರ್ ಕ್ವಶನ್ಸ್ಗಳ ತರ ನಿಮಗೆ ಕೇಳ್ತೀನಿ.
ಹಾಂ,
ತಲೆಗೆ ಫಸ್ಟ್ ಏನ್ ಬರುತ್ತೆ ನೀವು ಅದನ್ನ ಆನ್ಸರ್ ಮಾಡಬೇಕು.
ಓಕೆ.
Pratheek ಅವರ ಸ್ಟ್ರೆಂತ್ ಅಂಡ್ ವೀಕ್ನೆಸ್ ಏನು?
Acting ನನ್ನ Strength.
Acting. Okay, weakness?
So weakness maybe ಅಲ್ಲ ಅಲ್ಲ ಮೇ ಬಿ ಇಂಟ್ರೋವರ್ಟ್ ಆಗಿರೋದು ನನ್ನ ವೀಕ್ನೆಸ್ ಅಂತ ಅನ್ಸುತ್ತೆ ನನಗೆ.
Cat eye papa ವೀಕ್ನೆಸ್ ಅಂತ ಅನ್ಸುತ್ತೆ. ಓಕೆ, ನಿಮ್ಮಲ್ಲಿ ನಿಮಗೆ ಇಷ್ಟವಾಗದೆ ಇರೋ ಒಂದು ಗುಣ ಯಾವುದು?
ಸ್ವಲ್ಪ ಲೇಸಿನೆಸ್ ಇದೆ, ಅದು ನಂಗೆ ತುಂಬ ಬೇಜಾರಾಗುತ್ತೆ.
ಲೇಸಿನೆಸ್.
ನಾನು ಈ ಥರ ಇರಬಾರ್ದು ಗುರು, ಇಲ್ಲಿ ಸರ್ವೈವ್ ಆಗೋದಕ್ಕಿದಲ್ಲ ಅಂತ ಅನ್ಸುತ್ತೆ.
ಹಾ, ಓಕೆ, ನಿಮಗೆ ಯಾವ ವಿಷಯಕ್ಕೆ ಜಾಸ್ತಿ ಕೋಪ ಬರುತ್ತೆ?
ನಂಗೆ ಆ್ಯಕ್ಚುಲಿ ಕೋಪ ಬಂದಿರೋದು ಕಮ್ಮಿ.
ಓಕೆ,
ಇಲ್ಲಿ ತನಕ ಕೋಪ ಬರುತ್ತೆ ಇಲ್ಲ ಅಂತ ಅಲ್ಲ,
ನಾರ್ಮಲ್ ಆಗಿ ಯಾವ ವಿಷಯಕ್ಕೆ ಕೋಪ? ಯಾರಾದ್ರೂ ಲೇಟ್ ಬರೋದಾಗಿರ್ಬೋದು, ಅಥವಾ ಯಾರೋ ಸುಮ್ಮನೆ ಲೌಡ್ ಸ್ಪೀಕರ್ ಅಲ್ಲಿ ಇಟ್ಕೊಳ್ಳೋದಾಗಿರ್ಬೋದು, ಯಾರೋ ತುಂಬಾ ಇರಿಟೇಟ್ ಮಾಡೋದಾಗಿರ್ಬೋದು, ಯಾವ ವಿಷಯಕ್ಕೆ ಕೋಪ ಬರುತ್ತೆ?
ಮೇ ಬಿ ಇರಿಟೇಟ್ ಮಾಡಿದ್ರೆ ನಂಗೆ ಕೋಪ ಬರುತ್ತೆ, ಇರಿಟೇಟ್ ಮಾಡಿದ್ರೆ ಕೋಪ ಬರುತ್ತೆ.
ಇರಿಟೇಟ್ ಮಾಡ್ರೇನಾ?
ಬಟ್ ಜಾಸ್ತಿ ಕೋಪ ಅಂತ ಕೇಳಿದ್ರೆ
ತುಂಬಾ ಸೌಮ್ಯ ಸ್ವಭಾವದವ್ರು ಏನಾಗಿದ್ರೆ ನೀವು?
ನಂಗೆ ಆ್ಯಕ್ಚುಲಿ ನೀವೀಗ ನೀವು ಒಂದು ಅರ್ಧ ಗಂಟೆ ಲೇಟ್ ಬಂದರೂ ನಂಗೆ ಟೆನ್ಷನ್, ನಮ್ಮ ಪಾಡಿಗೆ ನಂಗೆ ಕೂತ್ಕೊಂಡು ನಾವು ಆರಾಮಾಗಿ ಇಡ್ತಿದ್ದೆ ನಾನು. ಅಂದರೆ ನಾನು ಅದೇ ಹೇಳ್ತಾರೆ, ಅಂದರೆ ನಂಗೆ ನಂಗೆ ಅದಷ್ಟು ಇದಾಗಲ್ಲ, ಜಾಸ್ತಿ ಕೋಪ ಅಂತ ಏನೂ ಬರಲ್ಲ.
ಓಕೆ, ನೋ ಪ್ರಾಬ್ಲಮ್ ನಿಮ್ಗೆ. ಓಕೆ, ನೋಡಿ ಬ್ಯಾಚುಲರ್ಸ್ ಯಾರ್ಯಾರೆಲ್ಲ ಇದ್ದೀರಾ ನೋಡಿ, ಹುಡ್ಗಂಗ್ ಕೋಪನೇ ಬರಲ್ವಂತೆ.
<laughs>
Okay, S S L C ಅಲ್ಲಿ ನಿಮ್ಗೆ ಎಷ್ಟು ಮಾರ್ಕ್ಸ್ ಬಂದಿತ್ತು?
ಎಸ್ ಎಸ್ ಪರ್ಸೆಂಟೇಜಾ?
ಹಾ,
ನನಗೆ ಸೆವೆಂಟಿ ತ್ರೀ ಪರ್ಸೆಂಟ್ ಏನೋ ಬಂದಿತ್ತು. ಪಿ ಯುದು ಕೇಳಿ ಮ್ಯಾಮ್ ಪ್ಲೀಸ್.
ಕಾಸ್ಟ್ಲಿ ಅಂಡ್ ಪಕ್ಕ ಡಿಸ್ಟಿಂಕ್ಷನ್ ಅನ್ಸುತ್ತೆ.
ಹೌದು, ಅದಕ್ಕೆ ಅಲ್ಲೊಂದೇ ನಾನು
ಆಯ್ತು ಸರ್, ಇನ್ನೊಂದು ಇನ್ನೊಂದು ಆಡ್ ಮಾಡ್ಬಿಟ್ಟು ಸರ್, ಪಿ ಯು ಅಲ್ಲಿ ಎಷ್ಟು ಸರ್ ನಿಮ್ಗೆ?
ಮ್ಯಾಮ್ ನನಗೆ ಏಯ್ಟಿ ಸಿಕ್ಸ್ ಪರ್ಸೆಂಟ್ ಮ್ಯಾಮ್.
ಅಯ್ಯೋ,
ಅಲ್ಲೊಂದೇ ಮ್ಯಾಮ್, ನಾನು ನಿಜವಾಗ್ಲೂ ಓಕೆ ಹುಡುಗ ಸಖತ್ತಾಗಿ ಓದಿದ್ದಾನೆ ಅಂತ ಮನೆಯವ್ರಿಗೆಲ್ಲ ಫೀಲ್ ಆಗಿದ್ದು. ನನ್ನ ಮೇಲೆ ಎಲ್ರಿಗೂ ಒಂದು ನಂಬಿಕೆ ಬಂದಿದ್ದು, ಇವನು ಏಯ್ಟಿ ಸಿಕ್ಸ್ ಪರ್ಸೆಂಟ್ ತೆಗ್ದ ಹುಡುಗ, ಫ್ಯಾಮಿಲಿಯಲ್ಲೆಲ್ಲ ನನ್ನ ಹೆಸರು ಆಗ, ಏ ಇವನು ಒಳ್ಳೆ ಕಲಿತಾನೆ, ಇವನು ಒಳ್ಳೆ ಕಲಿತಾನೆ ಅಂತ. ಅದ್ರ ನಂತರ ನನ್ ಮಾರ್ಕೇ ಇಲ್ಲ, ಬರೀ ಸಿಕ್ಸ್ಟಿಯಿಂದ ಸಿಕ್ಸ್ಟಿ ಮೇಲ್ಗಡೆ ಅಷ್ಟೇ ಬಿಟ್ಟರೆ ಅದಕ್ಕಿಂತ ಕಮ್ಮಿನೇ ಆಮೇಲೆ.
ಕಣ್ಣಾಕ್ಬಿಟ್ರು ಅನ್ಸುತ್ತೆ ಸರ್ ಯಾರು.
ಹೌದು ಹೌದು, ನೀನು ದೊಡ್ಡ ಕಣ್ಣು ಹಾಕಿದ್ದಾರೆ ಅಲ್ಲಿ.
ಓಕೆ, ನಿಮ್ಮ ಲೈಫಲ್ಲಿ ಕಾಸ್ಟ್ಲಿ ಅಂಡ್ Memorable Selfie ಅಂದ್ರೆ ಯಾರ ಜೊತೆ ತಗೊಂಡಿದ್ದು?
ರಕ್ಷಿತ್ ಶೆಟ್ಟಿ ಸರ್ ಜೊತೆ.
ರಕ್ಷಿತ್ ಶೆಟ್ಟಿ ಅವ್ರ ಜೊತೆ.
ಹಾಂ,
Okay, so favourite sandalwood comedian ಯಾರು ಅನ್ಸ್ತಾರೆ ನಿಮ್ಗೆ?
ಚಿಕ್ಕಣ್ಣ ಸರ್.
ಚಿಕ್ಕಣ್ಣ ಸರ್ ಇಷ್ಟ ಆಗತ್ತಾ?
ಹಾಂ,
ಓಕೆ, ನಿಮ್ಮ ಶಾರ್ಟ್ ಫಿಲ್ಮ್ಗಳ ಪೈಕಿ ನಿಮ್ಗೆ ತುಂಬಾ ಇಷ್ಟವಾದ ಟೈಟಲ್ ಯಾವುದು?
ಜುಗ್ಗ ಗಂಡ.
ದುರ್ಗಾ ನನ್ ಗಂಡ. ಓಕೆ, ಒಂದಿಡೀ ದಿನ ಇನ್ವಿಸಿಬಲ್ ಆಗೋ ಅವಕಾಶ ನಿಮ್ಗೆ ಸಿಕ್ಕರೆ ಏನ್ ಮಾಡ್ತೀರಾ ನೀವು?
ಇನ್ವಿಸಿಬಲ್ ಆಗುವಾಗ, ಇನ್ವಿಸಿಬಲ್ ಆಗಿ ಏನು ಮಾಡ್ಬೋದು ಅನ್ನೋದು ಇದೆಯಾ?
ಹಾ ಹಾ ಹೇಳಿ.
ಹಾಂ, ಅದೇ ಇನ್ವಿಸಿಬಲ್ ಆಗೋಕ್ಕೆ ಆಪರ್ಚುನಿಟಿ ಸಿಕ್ತು ಅಂದರೆ ಇನ್ವಿಸಿಬಲ್ ಆಗಿ ನಾನು ಫಸ್ಟ್ ಎಲ್ಲ ಸ್ಟಾರ್ಗಳದ್ದು ಮನೆಗೆ ಹೋಗ್ತೀನಿ.
ಹಾ, ಏನ್ ಮಾಡಕ್ ಇಷ್ಟಪಡ್ತೀರಾ?
ಪ್ರತಿಯೊಂದು ಸ್ಟಾರ್ಸ್ಗಳದ್ದು ಮನೆಗೆ ಹೋಗಿ ಅವ್ರದ್ದು ಲೈಫ್ ಸ್ಟೈಲ್ ಹೇಗಿದೆ, ದಿನಚರಿ ಹೇಗಿದೆ, ಅದನ್ನ ನಾನು ಅಬ್ಸರ್ವ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ಹಾ, ಓಕೆ, ದೇವ್ರು ಇವಾಗ ಪ್ರತ್ಯಕ್ಷ ಆಗಿ Pratheek Shetty ಅವರೇ ಒಂದ್ ವರ ಕೊಡ್ತೀನಿ, ಏನ್ ಬೇಕಾದ್ರೂ ಕೇಳಿ ಅಂದ್ರೆ ಏನ್ ಕೇಳ್ತೀರಾ?
ಹಾಂ, ಬೇರೆ ನನಗೆ ಮೂವೀಸ್ ಎಲ್ಲ ಸಖತ್ತಾಗಿ ಮಾಡೋ ಆಪರ್ಚುನಿಟೀಸ್ಗಳು ಕೊಡು, ಎಲ್ಲ ಮೂವಿ ಎಲ್ಲ ಸಖತ್ತಾಗಿ ಆಗೋ ಥರ ಮಾಡು ಅಂತ ಹೇಳ್ತೀನಿ ಕೇಳ್ತೀನಿ.
ಹಾ, ಅಯ್ಯೋ, ಓಕೆ. ಕ್ರೇಜಿ ಫ್ಯಾನ್ ಮೂಮೆಂಟ್ ಏನಾದ್ರು ಇದ್ರೆ ನಿಮ್ ಲೈಫಲ್ಲಿ ಹಂಚ್ಕೊಳ್ಳಿ.
ಕ್ರೇಜಿ ಫ್ಯಾನ್ ಮೂಮೆಂಟ್ ಅಂದರೆ ಅದೇ ರಕ್ಷಿತ್ ಶೆಟ್ಟಿ ಸರ್ನ ಚಾರ್ಲಿ ಮೂವಿ ಶೂಟಿಂಗ್ ಆಗ್ತಿರ್ಬೇಕಾದ್ರೆ ಹೋಗಿದ್ದೆ, ನೋಡ್ತಿದ್ದೆ ನಾನು. ಅಂದರೆ <clears throat> doubt ಅಂದರೆ ಶಾರ್ಟಿಗೆಲ್ಲ ರೆಡಿ ಆಗ್ತಿತ್ತು. ಸೊ ಅವರು ಬುಕ್ ಓದ್ತಿದ್ರು ಒಳಗೆ, ಒಳಗೆ ಕೂತ್ಕೊಂಡು ಒಂದು ಆ ಮನೆ ಇದೆ ಚಾರ್ಲಿಯಲ್ಲಿ, ಅವ್ರ ಮನೆ ಇದೆಯಲ್ಲ ಆ ಆ ಮನೆ ಅಲ್ಲಿ ಒಳಗೆ ಕೂತ್ಕೊಂಡು ಅವರು ಬುಕ್ ಓದ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಅಬ್ಸರ್ವ್ ಮಾಡ್ತಿದ್ದೆ, ಅಂದರೆ ಇವರು ಓಕೆ ಫ್ರೀ ಟೈಮ್ ಸಿಕ್ಕರೆ ಸಾಕು ಓದ್ತಾನೆ ಇರ್ತಾರೆ ಇವರು, ಹೇಗೆ ಅವ್ರನ್ನ ಅಬ್ಸರ್ವ್ ಮಾಡೋದು, ಅವರು ಅವ್ರು ಬರೋದನ್ನ ನೋಡೋದು, ಅವ್ರ ಆಚೆ ಈಚೆ ಕಂಪ್ಲೀಟ್ ಬರೀ ಅವ್ರದ್ದೇ ಅಬ್ಸರ್ವೇಷನ್.
ಹ್ಮ್ ಓಕೆ
ಮತ್ತು ಅವ್ರ ಹತ್ರ ಸೆಲ್ಫಿ ತೊಗೊಂಡು ಬರೋ ತನಕ ತುಂಬ ವೆಯ್ಟ್ ಮಾಡಿ ಲಾಸ್ಟ್ ಅವ್ರದ್ದು ಮುಗಿಯೋ ತನಕ ಆರು ಗಂಟೆ ತನಕ ವೆಯ್ಟ್ ಮಾಡಿ ಸೆಲ್ಫಿ ತೊಗೊಂಡು ಬಂದ್ವಿ.
ಓಕೆ, ನಿಮ್ಗೆ ಯಾರಾದ್ರೂ ಫ್ಯಾನ್ ಎನ್ಕೌಂಟರ್ ಮಾಡಿರೋ ಒಂದು ಬ್ಯೂಟಿಫುಲ್ ಮೂಮೆಂಟ್ ಇದೆಯಾ? Pratheek Shetty sir, Pratheek Shetty sir ಅನ್ಕೊಂಡು ಅಂತ ಅಲ್ಲ, ಒಂದ್ ರೇಂಜಿಗಿದ್ರೆ.
ಅಯ್ಯೋ, ಆ ರೇಂಜಿಗೆ ಇನ್ನೂ ಹೋಗಿಲ್ಲ. ಹಾಂ, ಅಂದರೆ ಬಂದಿದ್ದಾರೆ, ಬಂದು ಸೆಲ್ಫಿ ತೊಗೊಂಡೆಲ್ಲ ಹೋಗಿದ್ದಾರೆ.
ಹಾ
ಮೆಮೊರೇಬಲ್ ಅನ್ನೋ ಥರ ಅಂದರೆ ನಂಗೆ ಏನಂದರೆ ಈ ಚಿಕ್ಕ ಮಕ್ಕಳು ಒಂದು ಇಬ್ಬರು ಮೂರು ಜನ ಬಂದಿದ್ರು.
ಹಾ
ಅಂದರೆ ನಂದು ಫಸ್ಟ್ ಲವ್ ಗುರು ಅಂತ ಶೂಟ್ ಆಗ್ತಿತ್ತು, ಆ ಟೈಮಲ್ಲಿ ಬಂದಿದ್ರು.
ಹಾ
ಅಣ್ಣ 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 ಅಂತ ಅನ್ಕೊಂಡ್ಬಂದರು.
ಹಾ
ನಂಗೆ ಇದು ಏನು ಆಟೋಗ್ರಾಫ್ ಕೊಡಿ ಅಂತ ಕೇಳ್ತಿದ್ದಾರೆ.
ಹಾ
ಆಟೋಗ್ರಾಫ್ ಕೊಡಿ ಅಂತ ನಾನು ಪೇಪರ್ ಇಸ್ಕೊಂಡೆ, ಪೆನ್ ಇಲ್ಲ, ಹಾಕೋದಕ್ಕೆ ಪೆನ್ ಇಲ್ಲ.
ಹಾ ಹಾ
ಅಂದ್ರೆ ನಂಗೆ ನಂಗೆ ಆಟೋಗ್ರಾಫ್ ಕೊಡೋ ರೇಂಜಿಗೆ ಬೆಳೆದಿಲ್ಲ ಅಂತ ನಾನು, ಆದರೆ ಅಂಥದ್ದೇನು ಇನ್ನೂ ಮಾಡಿಲ್ಲ ನಾನು ಅಂತ.
ಹಾ ಹಾ
ಬಟ್ ಮಕ್ಕಳು ಚಿಕ್ಕವರು, ಈ ಒಂದು ಓದ್ತಿರೋ ಮಕ್ಕಳು, ಅಣ್ಣ ಅಣ್ಣ ನಂಗೆ ನಿಮ್ಮದು ಜುಗ್ಗ ಅಲ್ಲ ನೋಡಿ ಅಣ್ಣ, ಜುಗ್ಗ ಅಂತ ಕರೀತಾರೆ, ಜುಗ್ಗ ಅಣ್ಣ ನೀನು ಜುಗ್ಗ ಅಲ್ವಾ ಅಣ್ಣ ಅಂತಾರೆ. ಸೊ ಬಂದು Paper ತಗೊಂಡ್ರೆ ಪೆನ್ ಇಲ್ಲ, ಪೆನ್ ಕೊಡ್ರು ಅಂತ ನಾನು ಅವ್ರ ಹತ್ರ ಕೇಳ್ತಾ ಇದ್ದೀನಿ.
So cute.
ಸರಿ ಆಯ್ತು ಕೊಡು, ಪೆನ್ ಕೊಡ್ರು ಅಂತ ಕೇಳ್ತಾ ಇದ್ದೀನಿ. ಸೊ ಅವ್ರು ಆಮೇಲೆ ಎಲ್ಲ ಓಡಿ ಯಾರ್ದೋ ಹುಡುಗನ ಹತ್ರ ಹೋಗಿ ತಗೊಂಡ್ಬಂದು ಒಂದು ಇಬ್ರು ಮೂರು ಜನ ಪೆನ್ ತಗೊಬಂದು ಬಂದು ಆಟೋಗ್ರಾಫ್ ಹಾಕ್ಸ್ಕೊಂಡು ಹೋಗಿದ್ದೆ.
Okay, very nice. Okay, thank you so much Pratheek Shetty ಅವರು.
Yeah, thank you.
ಇದಾಗಿತ್ತು Pratheek Shetty ಅವರ ಜೊತೆಗಿನ ಕ್ವಿಕ್ ಬಿಟ್ಸ್. ಇನ್ನಷ್ಟು ಸಾಕಷ್ಟು ಕ್ವಿಕ್ ಬಿಟ್ಸ್ಗಳ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ ಮುಂದಿನ ಎಪಿಸೋಡ್ ಅಲ್ಲಿ. ನೋಡ್ತಾ ಇರಿ Kannada Mojo three sixty YouTube channel.